ಹಿಂದಿನ ವಿಡಿಯೋದಲ್ಲಿ ಸ್ಲೀವ್ ಹಾಗೆ ಬ್ಯಾಕ್ ಪಾರ್ಟ್ ಅನ್ನ ನೋಡಿದ್ರಿ ನೀವು. ಆ ವಿಡಿಯೋ ನೋಡಿಲ್ಲ ಅಂದ್ರೆ ದಯವಿಟ್ಟು ಕೆಳಗಡೆ ಇರುತ್ತೆ, ಆ ವಿಡಿಯೋನ ದಯವಿಟ್ಟು ನೋಡಿ ನೀವು. ಹಾಗೆ ಬಂದು ಇವತ್ತು ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕ್ ಮಾಡ್ಕೊಂತ ಇದೀವಿ. ನನಗೆ ಫ್ರಂಟ್ ಪಾರ್ಟ್ ಅಲ್ಲಿ ತುಂಬಾ ಜನ ಕ್ವಶನ್ಸ್ ಕೇಳ್ತಾ ಇದ್ರು, ನಾವು ಯಾವ ರೀತಿ ಪರ್ಫೆಕ್ಟ್ ಆಗಿ ಬೆಲ್ಟ್ ಅನ್ನ ಕಟ್ ಮಾಡಬೇಕು ಅಂತೇಳಿ ತುಂಬಾ ಜನ ಕ್ವಶನ್ಸ್ ಕೇಳ್ತಾ ಇದ್ರು. ನಿಮಗೆ ಇದರಲ್ಲಿ ಕೂಡ ಇನ್ ಡೀಟೇಲ್ ಆಗಿ ನಿಮಗೆ ಗೊತ್ತಾಗಿರುತ್ತೆ, ಇದು ಮೆಜರ್ಮೆಂಟ್ ತಗೊಂಡು ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸಿದ್ದೀನಿ ಹಿಂದಿನ ವಿಡಿಯೋದಲ್ಲಿ. ಹಾಗೆ ಆ ವಿಡಿಯೋದ ಲಿಂಕ್ ಅನ್ನ ಈ ಕೆಳಗಡೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ದಯವಿಟ್ಟು ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇವಾಗ ಫ್ರಂಟ್ ಪಾರ್ಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಇದು ತರ್ಟಿ ಸೆವೆನ್ ಚೆಸ್ಟ್ ಮೆಜರ್ಮೆಂಟ್ ಇರೋ ಬ್ಲೌಸ್ ಅನ್ನು ನಾನು ಇವತ್ತು ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಇಲ್ಲಿ ಹಾಫ್ ಇಂಚು ನಾನು ಮಾರ್ಜಿನ್ಗೋಸ್ಕರ ಒಂದು ಮಾರ್ಕ್ ಹಾಕಂತ ಇದ್ದೀನಿ. ಈಗ ನಮಗೆ ಅಳತೆ ಬ್ಲೌಸು ಕೊಟ್ಟಿಲ್ಲ ಸ್ನೇಹಿತರೆ, ಹಾಗಾಗಿ ಇದರಲ್ಲಿ ನಾವು ಬಾಡಿ ಮೆಜರ್ಮೆಂಟ್ ಅಲ್ಲೇ ನೋಡ್ಕೋಬೇಕು. ನೀವು ಹಿಂದಿನ ವಿಡಿಯೋ ನೋಡಿದ್ರೆ ಖಂಡಿತ ನಿಮಗೆ ಗೊತ್ತಾಗುತ್ತೆ, ದಯವಿಟ್ಟು ನೋಡಿಲ್ಲ ಅಂದ್ರೆ ನೋಡಿ, ರೆಫರೆನ್ಸ್ಗೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಹಾಫ್ ಇಂಚು ನಾನು ಮಾರ್ಜಿನ್ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇದನ್ನ ಆಸ್ it is ಇಟ್ಟು ನಾವು ಮಾರ್ಕ್ ಮಾಡ್ಕೋಬೇಕು ಇಲ್ಲಿಂದ. ನೋಡಿ, ಇದು ಶೋಲ್ಡರ್ ಲೈನು, ಹಾಗೆ ಇಲ್ಲಿ ಶೋಲ್ಡರ್ ಪಾಯಿಂಟ್ಗೆ ಒಂದು ಮಾರ್ಕ್ ಮಾಡ್ತಾ ಇದ್ದೀನಿ. ಹಾಗೆ ಇದು ಫ್ರಂಟ್ ನೆಕ್ ಅಲ್ಲಿ ಎಷ್ಟು ವಿಡ್ತ್ ಇಟ್ಟಿದ್ದೀವಿ ನಾವು ಅಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಇಲ್ಲಿಗೆ ಚೆಸ್ಟು, ಹಾಗೆ ಇಲ್ಲಿಗೆ ಎಕ್ಸ್ಟ್ರಾ ಮಾರ್ಜಿನ್, ಇದು ಆರ್ಮೋಲ್ ಡೌನಿಂಗು. ನೋಡಿ, ಇದು ಬ್ಯಾಕ್ ಶೇಪನ್ನು ನಾನು ಆಸ್ it is draw ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ನಾವು ಇದನ್ನ ರಿಮೂವ್ ಮಾಡೋಣ ಬ್ಯಾಕ್ ಪಾರ್ಟನ್ನು. ಇದಕ್ಕೆ ಒಂದು ಬಾಕ್ಸನ್ನು ಕ್ರಿಯೇಟ್ ಮಾಡ್ಕೋಬೇಕು. ಇದು ಆರ್ಮೋಲ್ ಬಂದು ಹದಿನಾರು ಹದಿನಾರು ಇಂಚ್ ಇದೆ. ನಾವು ನಿಮಗೆ ಬ್ಯಾಕ್ ಪಾರ್ಟಲ್ಲಿ ತೋರಿಸಿದ್ದೀನಿ. ಈ ತರ್ಟಿ ಸೆವೆನ್ ಮೆಜರ್ಮೆಂಟ್ಗೆ ನೀವು ಇದನ್ನ ಒಂದು ಸ್ಟ್ಯಾಂಡರ್ಡ್ ಮೆಜರ್ಮೆಂಟ್ ಆಗಿ ನೀವು ಬರ್ಕೋಬೋದು. Thirty seven, thirty six, thirty eight ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ. ಒಂದೊಂದು ಕಾಲು ಒಂದೊಂದು ಇಂಚಲ್ಲಿ ಒಂದು ಕಾಲು ಇಂಚು ಸ್ವಲ್ಪ ವೇರಿಯೇಷನ್ ಮಾಡ್ಕೊಂತ ಹೋದ್ರೆ ನಿಮ್ಗೆ ಸರಿ ಆಗುತ್ತೆ. ಹಾಗಾಗಿ ನೋಡಿ, ತರ್ಟಿ ಸೆವೆನ್ ಚೆಸ್ಟ್ ಮೆಜರ್ಮೆಂಟ್ ಏನಾದರೂ ಇದ್ರೆ ನೀವು ಈ ಮೆಜರ್ಮೆಂಟನ್ನು ನೀವು ಸ್ಟ್ಯಾಂಡರ್ಡ್ ಮೆಜರ್ಮೆಂಟ್ ಆಗಿ ಬರ್ಕೋಬೋದು. ನಾನು ಇವಾಗ ಫ್ರಂಟ್ ಶೇಪನ್ನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇಲ್ಲಿ ಒಂದು ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಒಂದು ಫ್ರಂಟ್ ಶೇಪನ್ನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಇದು ಬ್ಯಾಕ್ ಶೇಪು, ಹಾಗೆ ಇದು ಫ್ರಂಟ್ ಶೇಪು. ನಾವು ಬ್ಯಾಕ್ ಶೇಪನ್ನು ಬ್ಯಾಕ್ ಸೈಡ್ ಕಟ್ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಒಂದು ಹಾಫ್ ಇಂಚು ನೋಡಿ ಮಾರ್ಜಿನ್ ಬಿಟ್ಟಿದ್ದೀವಿ ನಾವು, ಇದರಲ್ಲೇ ಕೂಡ ಮಾರ್ಜಿನ್ ಕೂಡ ಇದೆ ಸ್ನೇಹಿತರೆ. ನೋಡಿ, ಇವಾಗ ನಾನು ಮಾರ್ಜಿನ್ ಸೇರಿಸಿ ಮೆಜರ್ಮೆಂಟ್ ತಗೊಂತ ಇದ್ದೀನಿ. ಐದು ಮುಕ್ಕಾಲು ಇಂಚು ಇದು ಆರ್ಮೋಲ್ ಇದೆ. ತರ್ಟಿ ಸೆವೆನ್ ಮೆಜರ್ಮೆಂಟ್ಗೆ ನೀವು ಐದು ಮುಕ್ಕಾಲು ಇಂಚನ್ನು ಇಡ್ಬೋದು. ನಾನು ಎರಡು ಕಾಲು ಇಂಚು ನೆಕ್ ಬಿಡ್ತಾನೆ ಇಟ್ಟಿದ್ದೀನಿ. ಹಿಂದಿನ ವಿಡಿಯೋ ನೋಡಿಲ್ಲ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನಿಮಗೆ. ನೋಡಿ, ಇಲ್ಲಿ ಎರಡು ಕಾಲು ಇಂಚು ನಾನು ನೆಕ್ ಬಿಡ್ತಾನೆ ಇಟ್ಟಿದ್ದೀನಿ. ನಮಗೆ ಎರಡೂವರೆ ಇಂಚು ರೆಡಿ ಸಿಗುತ್ತೆ ಸ್ಟಿಚಿಂಗ್ ಆದ್ಮೇಲೆ ನಮಗೆ. ಹಾಗೆ ಶೋಲ್ಡರ್ ಬಂದು ಸ್ನೇಹಿತರೆ, ಇದನ್ನ ನಾನು ಐದೂವರೆ ಇಂಚ್ ಇಟ್ಟಿದ್ದೀನಿ. ಈ ಮೆಜರ್ಮೆಂಟ್ಗೆ ನೀವು ಐದೂವರೆ ಇಂಚ್ ಇಡ್ಬೋದು. ಡೀಪ್ ಕೂಡ ಮೇನು ಇಂಪಾರ್ಟೆಂಟ್ ಆಗುತ್ತೆ. ನಾವು ಬ್ಯಾಕ್ ಸೈಡ್ ಡೀಪ್ ಬಂದು ಒಂಬತ್ತೂವರೆ ಇಂಚು ಇದೆ ಸ್ನೇಹಿತರೆ. ಇದು ನೋಡಿ, ಇದು ಒಂಬತ್ತೂವರೆ ಇಂಚ್ ಇದೆ.
ತೋರಿಸ್ತಾ ಇದ್ದೀನಿ. ನೋಡಿ, ಒಂಬತ್ತೂವರೆ ಇಂಚು ರೆಡಿ ಇದೆ. ಮಾರ್ಜಿನ್ ಬಿಟ್ಕೊಂಡು ನಾನು ಹೇಳ್ತಾ ಇದ್ದೀನಿ, ರೆಡಿ ಒಂದು ಒಂಬತ್ತೂವರೆ ಇಂಚ್ ಇದೆ. ನೋಡಿ, ಇದು ಕಾಲು ಇಂಚಿನ ಮಾರ್ಜಿನ್ ಹೋಗಿ ಒಂಬತ್ತು ಮುಕ್ಕಾಲ್ವರೆಗೂ ಹೋಗುತ್ತೆ ಸ್ನೇಹಿತರೆ ಇದು. ಹಾಗೆ ಇದು ಫ್ರಂಟ್ ನೆಕ್ ಲೆಂತು. ಸ್ನೇಹಿತರೆ, ಹಿಂದಿನ ವಿಡಿಯೋ ನೋಡಿಲ್ಲ ಅಂದ್ರೆ ಗೊತ್ತಾಗಲ್ಲ ನಿಮ್ಗೆ. ಏನಕ್ಕಂದ್ರೆ ನಾನು ಅದ್ರಲ್ಲಿ ಆಲ್ರೆಡಿ ಮೆಜರ್ ಇದ್ರದ್ದು ಮೆಜರ್ಮೆಂಟ್ ಚಾರ್ಟ್ ಅನ್ನ ಹೇಳ್ಬಿಟ್ಟಿದ್ದೀನಿ ನಾನು. ಇನ್ನೊಂದ್ಸರಿ ಇವಾಗ ನೋಡಿಲ್ಲ, ಇವಾಗ ನೋಡ್ತಾರೆ ಹೇಳ್ತಾ ಇದ್ದೀನಿ. ತರ್ಟಿ ಸೆವೆನ್ ಚೆಸ್ಟ್ ಮೆಜರ್ಮೆಂಟ್ ಇದೆ, ಹಾಗೆ ವೇಸ್ಟ್ ಮೆಜರ್ಮೆಂಟ್ ಬಂದು ತರ್ಟಿ ಒನ್ ಇದೆ, ಹಾಗೆ ಲೆಂತ್ ಬಂದು ಹದಿನಾಲ್ಕು ಇಂಚು, ಆರ್ಮೋಲ್ ಬಂದು ಹದಿನಾರು ಇಂಚು, ಫ್ರಂಟ್ ನೆಕ್ ಡೀಪ್ ಬಂದು ಆರೂವರೆ ಇಂಚು, ಹಾಗೆ ಬ್ಯಾಕ್ ನೆಕ್ ಡೀಪ್ ಬಂದು ಒಂಬತ್ತೂವರೆ ಇಂಚು, ಆರ್ಮೋಲ್ ಬಂದು ಐದು ಮುಕ್ಕಾಲು ನಿಮಗೆ ತೋರಿಸಿದ್ದೀನಿ ಇವಾಗಲೇ. ಹಾಗೆ ನೋಡಿ, ಈ ಮೆಜರ್ಮೆಂಟ್ಗೆ ನೀವು ಫಸ್ಟ್ ಸ್ಟಾರ್ಟ್ ಪಾಯಿಂಟ್ ಬಂದನ್ನ ಹತ್ತು ಇಂಚಿಗೆ ನಾವು ಮಾರ್ಕ್ ಮಾಡ್ಕೋಬೇಕು. ಹತ್ತರಿಂದ ಕೆಳಗಡೆ ಬಂದು ಎರಡು ಕಾಲು ಇಂಚು, ಅಂದ್ರೆ ಹನ್ನೆರಡು ಕಾಲು ಇಂಚಿಗೆ ಇನ್ನೊಂದು ಮಾರ್ಕನ್ನು ಮಾಡ್ಕೋಬೇಕು. ನೋಡಿ, ಇದು ಸ್ಲೀವ್ ಲೆಂತ್ ಬಂದು ನೋಡಿ ಈ ರೀತಿ ಇದೆ. ನಾನು ಇದನ್ನು ಕೂಡ ನೀವು ಡೀಟೇಲ್ ಆಗಿ ಯಾವ ರೀತಿ ಸೇಪ್ ಬಂದ್ರೆ ಏನ್ ಪ್ರಾಬ್ಲಮ್ ಬರುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ ಹಿಂದಿನ ವಿಡಿಯೋದಲ್ಲಿ. ಈ ವಿಡಿಯೋದಲ್ಲಿ ನಾನು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ತಾ ಇದ್ದೀನಿ. ಹಾಗೆ ನೋಡಿ, ಸ್ಲೀವ್ ಲೂಸ್ ಬಂದು ಹನ್ನೊಂದು ಇಂಚಿದೆ. ಹಾಗೆ ಶೋಲ್ಡರ್ ಬಂದು ನಾನು ಸ್ನೇಹಿತರೆ ಈ ಮೆಜರ್ಮೆಂಟ್ಗೆ ನಾವು ಬ್ಯಾಕ್ ನೆಕ್ ಕೂಡ ಕ್ಯಾಲ್ಕುಲೇಷನ್ ಹಾಕಿ, ಚೆಸ್ಟ್ ಮೆಜರ್ಮೆಂಟ್ ಕೂಡ ಕ್ಯಾಲ್ಕುಲೇಷನ್ ಹಾಕಿ ಶೋಲ್ಡರ್ನ ಐದೂವರೆ ಇಂಚ್ ಇಡ್ತಾ ಇದ್ದೀನಿ ಇದಕ್ಕೆ. ನೋಡಿ, ಗೊತ್ತಾಯ್ತು ಅನ್ಕೊಂಡಿದ್ದೀನಿ. ಇವಾಗ ಬಂದು ಸ್ನೇಹಿತರೆ ಫಸ್ಟ್ ಸ್ಟಾರ್ಟ್ ಪಾಯಿಂಟ್ ಬಂದು ನಾನು ಮಾರ್ಜಿನ್ ಬಿಟ್ಟು ಹತ್ತು ಇಂಚ್ಗೆ ಇಡ್ತಾ ಇದ್ದೀನಿ. ನೋಡಿ, ಹತ್ತು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಇಲ್ಲಿಂದ ಎರಡು ಕಾಲು, ಅಲ್ಲಿಗೆ ಟೋಟಲ್ ಬಂದು ಹನ್ನೆರಡು ಕಾಲು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಫ್ರಂಟ್ ನೆಕ್ ಡೀಪ್ ಬಂದು ಆರೂವರೆ ಇಂಚ್ ಇದೆ. ನಾವು ಮೆಜರ್ಮೆಂಟ್ ತಗೊಂಡ್ರ ಪ್ರಕಾರ ನಾನು ಆರೂವರೆ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಇದಕ್ಕೆ ಒಂದು ರೌಂಡ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಣ. ಸ್ನೇಹಿತರೆ, ಮೇನ್ ಡಾಟ್ ಒಂದು ನಾವು ಯಾವ ರೀತಿ ಕ್ಯಾಲ್ಕುಲೇಷನ್ ಹಾಕಿ ಇವಾಗ ಅಳತೆ ಬ್ಲೌಸ್ ಕೊಟ್ಟಾಗ ನಮಗೆ ಈಸಿಯಾಗಿ ಗೊತ್ತಾಗುತ್ತೆ. ನೀವು ಏನಾದರೂ ತರ್ಟಿ ಸೆವೆನ್ ಇದೇ ತರ್ಟಿ ಸಿಕ್ಸ್ ತರ್ಟಿ ಏಟು ಯಾವ್ದಾರ ಬ್ಲೌಸ್ ಆಗಲಿ ತರ್ಟಿ ಟೂ ನಂತರ ಬಂದೆಲ್ಲವನ್ನು ನೀವು ನಲವತ್ತರವರೆಗೂ ಮಾತ್ರ, ತರ್ಟಿ ಟೂ ಇಂದ ನಲವತ್ತು ಮೂವತ್ತೆರಡರಿಂದ ನಲವತ್ತರವರೆಗೂ ನೀವು ಚೆಸ್ಟ್ ಮೆಜರ್ಮೆಂಟ್ ಇರುತ್ತಲ್ಲ, ಅದ್ರದ್ದು ಹತ್ತನೇ ಒಂದು ಭಾಗ ಬಂದು ಎಷ್ಟು ಬರುತ್ತೋ ನೀವು ಅಷ್ಟಕ್ಕೆ ನೀವು ಡಾಟ್ ಪಾಯಿಂಟ್ ಅನ್ನ ಮಾರ್ಕ್ ಮಾಡ್ಕೋಬಹುದು. ನೋಡಿ, ತರ್ಟಿ ಸೆವೆನ್ ಇದೆ, ನಾನು ತರ್ಟಿ ಸೆವೆನ್ ಅಂದ್ರೆ ಹತ್ತು ಇಂಚು, ಹತ್ತನೇ ಒಂದು ಭಾಗ ಬಂದು ತ್ರೀ ಪಾಯಿಂಟ್ ಸೆವೆನ್ ಆಗುತ್ತೆ. ನಾನು ಕೂಡ ಅಷ್ಟೇ ಮಾರ್ಕ್ ಮಾಡ್ಕೊಂತ ಇದ್ದೀನಿ, ತ್ರೀ ಪಾಯಿಂಟ್ ಸೆವೆನ್ಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ, ಇದು ಡಾಟ್ಗೋಸ್ಕರ. ಹಾಗೆ ಸ್ನೇಹಿತರೆ, ಈ ಮೆಜರ್ಮೆಂಟ್ಗೆ ನಾನು ಮೇನ್ ಮೇನ್ ಡಾಟ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದೇನಾದ್ರೂ ಕಡಿಮೆ ಆದ್ರೆ ಫುಲ್ ಟೈಟ್ ಆಗುತ್ತೆ, ಶೋಲ್ಡರ್ ಡ್ರಾಪ್ ಕೂಡ ಆಗುತ್ತೆ. ಸ್ನೇಹಿತರೆ ನೋಡಿ, ಇಲ್ಲಿ ಏನಾದ್ರೂ ಟೈಟ್ ಆತ ಅಂದ್ರೆ ಶೋಲ್ಡರ್ ನಿಲ್ಲಲ್ಲ, ಶೋಲ್ಡರ್ ಭುಜದ ಮೇಲೆ ಶೋಲ್ಡರ್ ನಿಲ್ಲಲ್ಲ, ಶೋಲ್ಡರ್ ಜಾರುತ್ತೆ. ಹಾಗಾಗಿ ನಾವು ಇಲ್ಲಿ ಕೂಡ ಕರೆಕ್ಟ್ ಆಗಿರ್ಬೇಕು. ಲೂಸ್ ಆದ್ರೂ ಕೂಡ ಫ್ರಂಟ್ ಪಾರ್ಟು ಇಲ್ಲಿ ಲೂಸ್ ಆಗುತ್ತೆ, ಇಲ್ಲಿ ಇದು ಜಾಸ್ತಿ ಆಯ್ತು ಅಂದ್ರೂ ಕೂಡ ಇಲ್ಲಿ ಲೂಸ್ ಆಗುತ್ತೆ, ಇದು ಇಲ್ಲಿ ಅಂತೂ ರಿಂಕಲ್ಸ್ ಬರಕ್ ಸ್ಟಾರ್ಟ್ ಆಗುತ್ತೆ ಇಲ್ಲಿ. ಹಾಗಾಗಿ ಇದು ಹಂಡ್ರೆಡ್ ಪರ್ಸೆಂಟ್ ಆಗಿರ್ಬೇಕು. ನಾನು ಈ ಮೆಜರ್ಮೆಂಟ್ಗೆ ಬಂದು ಎರಡೂವರೆ ಇಂಚು ಡಾಟ್ ಪಾಯಿಂಟ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನೋಡಿ, ಅಲ್ಲಿಗೆ ಒಂದು ಕಾಲು ಇಂಚು ಒಂದ್ ಸೈಡು, ಇನ್ನೊಂದು ಸೈಡ್ ಬಂದು ಒಂದು ಕಾಲು ಇಂಚು ಈ ಡಾಟ್ ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ತುಂಬಾ ಜನ ಕೇಳ್ತಾ ಇದ್ರು ನೋಡಿ, ಕ್ರಾಸ್ ಬೆಲ್ಟ್ ಇದರಲ್ಲೇ ನೀವು ತಿಳ್ಕೊಬೇಕು. ನೋಡಿ, ಈ ಲೈನಿಂದ ಇಲ್ಲಿಗೆ ನಾನು ಒಂದು ಕಾಲು ಇಂಚು ಅಥವಾ ಒಂದೂವರೆ ಇಂಚುವರೆಗೂ, ಒಂದು ಕಾಲು ಇಂಚು ಮೇಲ್ಗಡೆಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇದು ನಿಮಗೆ ನೆನಪಿರ್ಲಿ, ಇದು ನಾವು ಎಷ್ಟು ಇಟ್ಟಿದೀವೋ ನಾವು ಬೆಲ್ಟ್ ಅಲ್ಲಿ ಅಷ್ಟೇ ತಗೋಬೇಕಿಲ್ಲಿ. ನಮ್ಗೆ ಅದನ್ನೇ ಕೇಳಿದ್ರು ಹಿಂದಿನ ವಿಡಿಯೋದಲ್ಲಿ ಒಬ್ರು. ಹಾಗಾಗಿ ನೋಡಿ, ಒಂದು ಕಾಲು ಇಂಚು ಕೆಳಗಿಂದ ಡೌನ್ ಮಾಡ್ಕೊಂಡಿದ್ದೀನಿ, ಇಲ್ಲಿಗೆ ಒಂದು ಮಾರ್ಕ್ ಮಾಡ್ತಾ ಇದ್ದೀನಿ ನೋಡಿ. ಹಾಗೆ ಈ ಸೆಕೆಂಡ್ ಡಾಟ್ ಪಾಯಿಂಟ್ ಏನಿದೆ ಇದಕ್ಕಿಂತ ಮೇಲಕ್ಕೆ ಒಂದು ಹಾಫ್ ಇಂಚು ಮಾರ್ಕ್ ಮಾಡ್ಕೋಬಹುದು. ಇದನ್ನು ಕೂಡ ಕೆಲವೊಬ್ರು ಮಾಡ್ತಾರೆ, ಕೆಲವೊಬ್ರು ಮಾಡಲ್ಲ. ಮಾಡಿದ್ರು ಏನು ಪ್ರಾಬ್ಲಮ್ ಆಗಲ್ಲ ಸ್ನೇಹಿತರೆ, ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಫಿಟ್ಟಿಂಗು, ಮಾಡದೇ ಇದ್ರೂ ಕೂಡ ಬರುತ್ತೆ. ಡಾಟ್ ಅಲ್ಲಿ ನಾವು ಅಡ್ಜಸ್ಟ್ ಮಾಡ್ಕೋಬಹುದು. ಇದರಲ್ಲಿ ಡಾಟ್ ಬಂದ್ರೆ ನಾವು ಇಡ್ಬೋದು, ಇಲ್ಲ ಅಂದ್ರೆ ಇಲ್ಲ. ನೋಡಿ, ಇವಾಗ ನಮಗೆ ನಾನು ಹಾಫ್ ಇಂಚು ಮೇಲಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಸ್ನೇಹಿತರೆ, ಇದು ನಮ್ದು ಎಷ್ಟಿದೆ ವೇಸ್ಟ್ ಮೆಜರ್ಮೆಂಟ್ ಅಂದ್ರೆ ಸೊಂಟದ ಅಳತೆ ಬಂದು ತರ್ಟಿ ಒನ್ ಇದೆ. ನೀವು ಬ್ಯಾಕ್ ಸೈಡ್ ನೋಡಿಲ್ಲ ಅಂದ್ರೆ ನೋಡಿ, ತರ್ಟಿ ಒನ್ ಬಂದು ಫೋ ನಾಲ್ಕರಿಂದ ನಮಗೆ ಡಿವೈಡ್ ಮಾಡಿದಾಗ ನಮಗೆ ಏಳು ಮುಕ್ಕಾಲು ಇಂಚ್ ಬರುತ್ತೆ. ನಾವು ಕೆಳಗಡೆಗೆ ನೋಡಿ ಈ ಲೈನಿಂದ ಏಳು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಂಬಿಡಿ. ಡೈರೆಕ್ಟ್ ಈ ಲೈನ್ ಹಾಕಿದೀವಲ್ಲ, ಇಲ್ಲಿಂದ ಇಲ್ಲಿಗೆ ಟೇಪ್ ಇಟ್ಟು ನೀವು ಏಳು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಾನು ಹೇಳ್ತಾ ಇರೋದು ಪ್ರತಿ ಒಂದು ಚಾರ್ಟ್ ಮೆಜರ್ಮೆಂಟ್, ಯಾವುದೇ ಮೆಜರ್ಮೆಂಟ್ ಆಗಲಿ ನೀವು ಈ ಟ್ರಿಕ್ಸ್ ಅನ್ನ ಫಾಲೋ ಮಾಡಿ. ಬಟ್ ಇದರಲ್ಲಿ ಏನಾಗುತ್ತೆ ಅಂದ್ರೆ ಅಂಕೆ ಸಂಖ್ಯೆಗಳು ಅಷ್ಟೇ ಚೇಂಜ್ ಆಗುತ್ತೆ, ಮೆಥಡ್ ಮಾತ್ರ ಸೇಮ್ ಇರುತ್ತೆ. ನೋಡಿ, ಏಳು ಮುಕ್ಕಾಲು ಇಂಚು ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಓಕೆ, ಇಲ್ಲಿಗೆ ನಮಗೆ ಚೆಸ್ಟ್ ವೇಸ್ಟ್ ಮೆಜರ್ಮೆಂಟ್ ಸರಿ ಆಯ್ತು. ಬಟ್ ಇವಾಗ ಇಲ್ಲಿ ನೋಡಿ, ನಾವು ಎರಡೂವರೆ ಇಂಚು ಡಾಟ್ ಹಿಡಿತೀವಿ, ಅಥವಾ ಇನ್ನೊಂದು ಬ್ಲೌಸಲ್ಲಿ ನೀವು ಜಾಸ್ತಿ ಚೆಸ್ಟ್ ಮೆಜರ್ಮೆಂಟ್ ಇದ್ದಾಗ ಮೂರು ಇಂಚು ಹಿಡಿತೀರಿ. ಆವಾಗ ಇಲ್ಲಿಂದ ಎಷ್ಟು ನೀವು ಡಾಟ್ ಪಾಯಿಂಟ್ ಅನ್ನು ಇಟ್ಟಿದ್ದೀರಿ, ಒಂದೂವರೆ ಇಂಚು ಒಂದೂವರೆ ಅಷ್ಟನ್ನ ನೀವು ಎಕ್ಸ್ಟ್ರಾ ತಗೋಬೇಕು. ಏನಂದ್ರೆ ಇದು ಡಾಟ್ ಹಿಡಿದ್ಮೇಲೆ ಅದು ಕಡಿಮೆ ಆಗುತ್ತೆ. ತುಂಬಾ ಜನ ಇದರಲ್ಲೂ ಕೂಡ ಡೌಟ್ ಪಡ್ತಾರೆ. ಹಾಗಾಗಿ ನೋಡಿ, ನಾನು ಎರಡೂವರೆ ಇಂಚ್ ಇಟ್ಟಿದ್ದೀನಿ, ಇದರಲ್ಲಿ ಎರಡೂವರೆ ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಓಕೆ, ಇಲ್ಲಿ ಎರಡೂವರೆ ಇಂಚು ನಾನು ಎಕ್ಸ್ಟ್ರಾ ತಗೊಂಡಿದ್ದೀನಿ ಡಾಟ್ ಇಂದೋಸ್ಕರ. ಓಕೆ, ಇಲ್ಲಿಂದ ಇವಾಗ ಒಂದು ಮುಕ್ಕಾಲು ಇಂಚು ಮಾರ್ಜಿನ್. ನೋಡಿ, ಇಲ್ಲಿ ಕೂಡ ನಮಗೆ ಚೆಸ್ಟ್ ಲೈನ್ ಇದೆ, ಇಲ್ಲಿಂದ ಇದನ್ನ ಸೇರ್ಸೋಣ ಸ್ನೇಹಿತರೆ. ನೋಡಿ, ಇನ್ನೂ ಒಂದು ಇದರಲ್ಲಿ ನಿಮಗೆ ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ. ಇವಾಗ ನೋಡಿ, ಈ ಸೈಡ್ ಬಂದು ಸ್ವಲ್ಪ ಜಾಸ್ತಿ ಬಂದಿದೆ. ನೀವು ಏನಾದ್ರೂ ಇದೇ ಮೆಜರ್ಮೆಂಟ್ಗೆ ತರ್ಟಿ ಸೆವೆನ್ ಮೆಜರ್ಮೆಂಟ್ಗೆ ಇನ್ನೂ ಈಗ ಒಂದು ಎರಡೂವರೆ ಇಂಚು ಡಾಟ್ ಇಟ್ಟಿದ್ದೀವಿ, ಮೂರು ಇಂಚು ಏನಾದ್ರೂ ಡಾಟ್ ಬಂದ್ರೆ ದಯವಿಟ್ಟು ಈ ಕಡೆ ತಗೋಬಾರ್ದು ನೀವು, ಅದನ್ನ ನೀವು ಈ ಸೈಡ್ ತಗೋಬೇಕಾಗತ್ತೆ. ಅದು ಬೇರೆ ತರ ಕಟಿಂಗ್ ಬರುತ್ತೆ ಸ್ನೇಹಿತರೆ. ನಾನು ನಿಮ್ಗೆ ಹೇಳ್ತೀನಿ ಇನ್ನೊಂದು ವಿಡಿಯೋದಲ್ಲಿ ಅದ್ರ ಬಗ್ಗೆ ಅದ್ರ ಬಗ್ಗೆ ಒಂದು ವಿಡಿಯೋಸ್ ಮಾಡ್ತೀನಿ ನಿಮಗೆ. ನೋಡಿ, ನಾವು ಇವಾಗ ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇವಾಗ ಒಂದು ಫಸ್ಟ್ ಮೇನ್ ಡಾಟ್ ಕೂಡ ನಾವು ಮಾರ್ಕ್ ಮಾಡ್ಕೊಂಡಿವಿ. ಈ ಡಾಟ್ ಬಂದು ನೋಡಿ, ಇವೆರಡು ಸೆಂಟರ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇದು ಎಷ್ಟಿದೆ, ನಾಲ್ಕು ಮುಕ್ಕಾಲಿದೆ, ಅಲ್ಲಿಗೆ ಎರಡೂವರೆ ಒಂದು ಪಾಯಿಂಟ್ ಕಡಿಮೆ.
ನೋಡಿ, ನಮಗೆ ಎರಡು ಎರಡು ಕಾಲು ಇಂಚುವರೆಗೂ ನಮಗೆ ಗ್ಯಾಪ್ ಬರ್ಬೇಕು ಇಲ್ಲಿಂದ ಇಲ್ಲಿವರೆಗೂ. ನೋಡಿ, ಈ ಪಾಯಿಂಟ್ ಇಂದ ಈ ಪಾಯಿಂಟ್ಗೆ ನಮಗೆ ಎರಡು ಕಾಲು ಇಂಚು ಗ್ಯಾಪ್ ಬರಬೇಕು. ಇದು ಕಪ್ ಸೈಜ್ ಕೂಡ ಬರುತ್ತೆ ಸ್ನೇಹಿತರೆ. ಹಾಗೆ ನೋಡಿ, ಇಲ್ಲಿ ಮೇನ್ ಡಾಟನ್ನು ನಾವು ಮಾರ್ಕ್ ಮಾಡ್ಕೊಂಡ್ರೆ ಇದು ಕೂಡ ಅಷ್ಟೇ ನೋಡಿ, ಎರಡು ಕಾಲು ಇಂಚು ನಮಗೆ ಗ್ಯಾಪ್ ಬರಬೇಕು. ಇಲ್ಲಿಂದ ಇಲ್ಲಿಂದ ಇಟ್ಕೊಂಡಾಗ ನಮಗೆ ಇಲ್ಲಿಂದ ಕೂಡ ಇಟ್ಕೊಂಡಾಗ ಎರಡು ಕಾಲು ಬರಬೇಕು, ಹಾಗೆ ಇಲ್ಲಿಂದ ಕೂಡ ಇಟ್ಕೊಂಡಾಗ ನಮಗೆ ಎರಡು ಕಾಲು ಬರಬೇಕು. ನಾವು ಎರಡು ಸೆಂಟರ್ಗೆ ಬಂದು ಈ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ನಮಗೆ ಒಂದು ರೌಂಡ್ ಶೇಪ್ ಅನ್ನೋದು ಕ್ರಿಯೇಟ್ ಆಗಬೇಕು, ಅವಾಗ ನಮಗೆ ಪರ್ಫೆಕ್ಟ್ ಆಗಿ ಕೂರುತ್ತೆ ಬ್ಲೌಸು. ನೋಡಿ, ಇವಾಗ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಡಾಟಿಗೋಸ್ಕರ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೀವು ಫೋರ್ತ್ ಡಾಟ್ ಅನ್ನ ಬಂದ್ರೆ ಹಿಡೀರಿ, ಇಲ್ಲ ಅಂದ್ರೆ ಬೇಡ ಸ್ನೇಹಿತರೆ. ಅದನ್ನು ಕೂಡ ನಿಮ್ದು ಆಪ್ಷನ್ಸು. ಹಿಡಿದ್ರು ಏನು ಪ್ರಾಬ್ಲಮ್ ಆಗಲ್ಲ, ಬಿಟ್ರು ಏನು ಪ್ರಾಬ್ಲಮ್ ಆಗಲ್ಲ. ಯಾಕಂದ್ರೆ ನೋಡಿ, ಹಿಡಿದ್ರೆ ಏನಂದ್ರೆ ನೀವು ಸ್ಟ್ರೈಟ್ ಆಗಿ ಇಟ್ಟಾಗ ನೀವು ಹಿಡಿಲೇಬೇಕಾಗುತ್ತೆ, ಇಲ್ಲಿ ಲೂಸ್ ಉಳಿದೇ ಉಳಿಯುತ್ತೆ. ನೀವು ಜಾಸ್ತಿ ಇಲ್ಲಿ ಕ್ರಾಸ್ ಅಲ್ಲಿ ನಾವು ಮಾರ್ಕ್ ಮಾಡ್ಕೊಂಡಾಗ ನೀವು ಯಾವುದೇ ಕಾರಣಕ್ಕೂ ಡಾಟ್ ಅನ್ನು ಹಿಡಿಯೋ ಅವಶ್ಯಕತೆ ಇಲ್ಲ. ನಾವು ಅದನ್ನ ಬಿಟ್ಟೆ ಇಲ್ಲಿ ಮೆಜರ್ಮೆಂಟ್ ತಗೋಬಹುದು. ನೋಡಿ, ಇವಾಗ ನಾವು ಕ್ರಾಸ್ ಬೆಲ್ಟ್ ಅನ್ನ ಕಟ್ ಮಾಡ್ತೀನಿ. ತುಂಬಾ ಜನಕ್ಕೆ ಇದು ಡೌಟ್ ಇತ್ತು, ನಾನು ನಿಮಗೆ ಹೇಳ್ತಾ ಇದ್ದೀನಿ ಕ್ರಾಸ್ ಬೆಲ್ಟ್ ಅನ್ನ ಯಾವ ರೀತಿ ಕಟ್ ಮಾಡ್ಬೇಕು ಅನ್ನೋದನ್ನ. ನೋಡಿ, ಒಂದು ಲೈನ್ ಹಾಕ್ತಾ ಇದ್ದೀನಿ ಮೊದಲಿಗೆ ಸ್ಟ್ರೈಟ್ ಆಗಿ. ಸ್ನೇಹಿತರೆ, ಇವಾಗ ನಾವು ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟು ಎರಡನ್ನೂ ತಗೊಂಡು ನಮಗೆ ಅಳತೆ ಬ್ಲೌಸ್ ಕೊಟ್ಟಾಗ ತುಂಬಾ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಬಟ್ ನಮಗೆ ಇಲ್ಲಿ ಅಳತೆ ಬ್ಲೌಸ್ ಕೊಟ್ಟಿಲ್ಲ ಅವರು, ಹಾಗಾಗಿ ನೋಡಿ ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟು ಎರಡು ಆರ್ಮೋಲ್ ಸೈಡನ್ನು ನಾನು ಸೇರಿಸ್ಕೊಂಡಿದ್ದೀನಿ ಈ ರೀತಿ. ನೋಡಿ, ಈ ರೀತಿ ನಾನು ಇಟ್ಕೊಂಡಿದ್ದೀನಿ. ಇವಾಗ ಬಂದು ಇಲ್ಲಿ ಹಾಫ್ ಇಂಚು ಮಾರ್ಜಿನ್ ಹೋಗುತ್ತೆ ಸ್ನೇಹಿತರೆ. ಡಾಟ್ ಬೇಕಾದ್ರೆ ನೀವು ಬಿಡ್ಬೋದು, ಬೇಡ ಅಂದ್ರೆ ಬಿಡ್ಬೋದು, ಬೇಡ ಅಂದ್ರೂ ಕೂಡ ನಡೆಯುತ್ತೆ. ನೋಡಿ, ಇಲ್ಲಿಂದ ಇಲ್ಲಿವರೆಗೂ ನಮಗೆ ರೆಡಿ ಎಷ್ಟು ಬೇಕಂತ ನೋಡ್ಕೊಳ್ಳೋಣ. ನೋಡಿ, ಇಲ್ಲಿ ನಮಗೆ ಎರಡು ಮುಕ್ಕಾಲು ಇಂಚು ರೆಡಿ ಬೇಕು ಈ ಸೈಡ್ ಬಂದು. ಹಾಗೆ ನಾನು ನಿಮಗೆ ಮೊದಲಿಗೆ ಹೇಳಿದೆ, ಇಲ್ಲಿ ಒಂದು ಕಾಲು ಇಂಚು ನಾವು ಡೌನ್ ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀವಿ ಕ್ರಾಸ್ಗೋಸ್ಕರ ಅಂತ, ಅದು ನೆನಪಿರ್ಲಿ ಅಂತ ಆವಾಗಲೇ ಹೇಳಿದೆ. ಇವಾಗ ಬಂದು ಅದು ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ನಮಗೆ ಎರಡು ಮುಕ್ಕಾಲು ಇಂಚು ಪ್ಲಸ್ ಒಂದು ಇಂಚು ಅಂದ್ರೆ ಅಲ್ಲಿಗೆ ಮೂರು ಮುಕ್ಕಾಲು ಇಂಚು ನಮಗೆ ಬೇಕು. ನೋಡಿ, ಟೋಟಲ್ ಬಂದು ಅಷ್ಟೇ ರೆಡಿ ಇದೆ. ಇಲ್ಲಿ ಕೂಡ ಎಷ್ಟು ಬರುತ್ತೆ, ಇಲ್ಲಿ ಕೂಡ ಅಷ್ಟೇ. ಈ ಲೈನು ಸರಿಯಾಗಿದೆ ಸ್ನೇಹಿತರೆ, ಮೂರು ಮುಕ್ಕಾಲು. ಓಕೆ, ನಾವಿಲ್ಲಿ ಒಂದು ಒಂದು ಕಾಲು ಇಂಚು ಕ್ರಾಸ್ ತಗೊಂಡಿವಿ ನೀವು ಫ್ರಂಟ್ ಪಾರ್ಟಲ್ಲಿ. ನೋಡಿ, ಇಲ್ಲಿ ಈ ಪಾಯಿಂಟಿಂದ ಮೇಲಕ್ಕೆ ಒಂದು ಒಂದು ಕಾಲು ಇಂಚು ನಾವು ಕ್ರಾಸ್ ತಗೊಂಡಿವಲ್ಲ, ಇದನ್ನ ಇಲ್ಲಿ ಒಂದು ಕಾಲು ಇಂಚೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಇನ್ನೂ ಒಂದು ಮೆಥಡ್ ಇದೆ, ನಿಮಗೆ ಇದು ನೆನಪಿರ್ಲಿಲ್ಲ ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ಇದನ್ನ ನೋಡಿ, ಇದನ್ನ ಇಟ್ಟು ಆಸ್ it is ನೀವು ಮಾರ್ಕ್ ಮಾಡ್ಕೋಬಹುದು.
ನೋಡಿ, ಈ ಥರ ಮಾರ್ಜಿನ್ಗಿಟ್ಟು ಇದು ಆ್ಯಸ್ it is ಹೆಂಗೆ ನೀವು ಮಾರ್ಕ್ ಮಾಡ್ಕೊಂಡಿದ್ದೀರೋ ನೀವು ಹಾಗೆ ಮಾರ್ಕ್ ಮಾಡ್ಕೋಬೋದು. ಇದು ಪರ್ಫೆಕ್ಟ್ ಆಗಿ ಬರುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿಂದ ನೀವು ಬೇಕಾದರೆ ಒಂದು ಸ್ವಲ್ಪ ಡೌನಿಂಗಲ್ಲಿ ರೌಂಡ್ ಶೇಪನ್ನು ಕಟ್ ಮಾಡ್ಕೋಬೇಕು. ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಅಂತೇಳಿ. ನೋಡಿ, ಇದನ್ನು ಸ್ಟ್ರೈಟಾಗಿ ಯಾವುದೇ ಕಾರಣಕ್ಕೂ ನೀವು ಮಾಡ್ಕೋಬಾರ್ದು. ಇವಾಗ ನೋಡಿ, ಸೊಂಟದ ಅಳತೆ ಬಂದು ಎಷ್ಟಿದೆ, ಏಳು ಮುಕ್ಕಾಲಿದೆ. ಏಳು ಮುಕ್ಕಾಲು ಅಂದರೆ ಒಂದು ಕಾಲು ಇಂಚ್ ಜಾಸ್ತಿನೇ ಇಡ್ತೀನಿ. ಹಾಗೆ ಒಂದು ಮುಕ್ಕಾಲು ಇಂಚು ಸ್ಟಿಚಿಂಗ್ ಮಾರ್ಜಿನ್ನು. ಇದು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಾವು ಇದನ್ನು ಯಾವ ಕಾರಣಕ್ಕೂ ಹಿಂಗೆ ಕಟ್ ಮಾಡಬಾರ್ದು. ನೋಡಿ, ಇಲ್ಲಿಂದ ನಾವು ಇದನ್ನ ಈ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕು. ಇದನ್ನ ನೋಡಿ, ಈ ಶೇಪ್ ಬರ್ಬೇಕು ಸ್ನೇಹಿತರೆ, ಈ ರೀತಿ ಇದು. ಇಲ್ಲಿ ನಾವು ಕ್ರಾಸಲ್ಲಿ ಕಟ್ ಮಾಡ್ಕೊಂಡಿವಲ್ಲ, ಇದನ್ನ ಈ ಶೇಪಲ್ಲಿ ನಾವು ಮಾರ್ಕ್ ಮಾಡ್ಕೋಬೇಕು. ಇದು ನಮಗೆ ತುಂಬ ಪರ್ಫೆಕ್ಟ್ ಆಗಿ ಫಿಟ್ಟಿಂಗ್ ಆಗಿ ಕೂರುತ್ತೆ ಬ್ಲೌಸು. ಈ ಥರ ನಾವು ಕ್ರಾಸ್ ತೆಗಿಲಿಲ್ಲ ಅಂದ್ರೆ ಪ್ರಾಬ್ಲಮ್ಮು ತುಂಬ ಆಗುತ್ತೆ ಸ್ನೇಹಿತರೆ. ಏನಕ್ಕಾಗುತ್ತೆ ಏನಾಗುತ್ತೆ ಅಂತ ಹೇಳ್ಬಿಡ್ತೀನಿ ತಡಿ ಒಂದು ನಿಮಿಷ. ಅದರಲ್ಲಿ ಆಲ್ರೆಡಿ ಒಂದು ಪ್ರಾಬ್ಲಮ್ ಬಂದಿತ್ತು ನನಗೆ. ನೋಡಿ, ಈ ಪಾಯಿಂಟಲ್ಲಿ ಇದು ಮೇಲಕ್ಕೆ ಬಂದ್ಬಿಡುತ್ತೆ. ಈ ಥರ ಕ್ರಾಸ್ ತಗೊಳ್ಳಿಲ್ಲ ಅಂದ್ರೆ ಕರೆಕ್ಟಾಗಿ ಆ ಫಿಟ್ಟಿಂಗು ಕೂರಲ್ಲ ಸ್ನೇಹಿತರೆ. ತೋರಿಸ್ತೀನಿ ನಮಗೆ ಒಂದು ಬ್ಲೌಸಲ್ಲಿ ಯಾವ ರೀತಿ ಅಂತೇಳಿ. ನೋಡಿ, ಈ ಪಾಯಿಂಟಲ್ಲಿ ಈ ಪಾಯಿಂಟಲ್ಲಿ ಕೂರಲ್ಲ ಸ್ನೇಹಿತರೆ, ಇದು ಮೇಲಕ್ಕೆ ಬಂದ್ಬಿಡುತ್ತೆ, ಈ ರೀತಿ ಹಿಂಗೆ ಮೇಲಕ್ಕೆ ಬಂದ್ಬಿಡುತ್ತೆ. ಇದು ಕರೆಕ್ಟಾಗಿ ಕೆಳಗಡೆ ಕೂರ್ತು ಅಂದ್ರೆ ಇದು ಕೂಡ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಕೂಡುತ್ತೆ. ಎಲ್ಲದೂ ಸರಿ ಇದ್ದಾಗೆ ಬ್ಲೌಸ್ ಕೂಡ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಗೆ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗದೆ ಇದ್ರೆ ಡಿಸ್ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಸ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ದು ಏನಾದರೂ ಡೌಟ್ಸ್ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ಹೇಳ್ತೀನಿ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.